ಎಲ್ರಿಗೂ ನಮಸ್ಕಾರ. ವಿದೇಶಕ್ಕೆ ಹೋಗೋದು ಅಂದ್ರೆ ಎಷ್ಟೋ ಜನರಿಗೆ ಅದೊಂದು ದೊಡ್ಡ ಕನಸು ಅಲ್ವಾ? ಆದ್ರೆ ಆ ಕನಸಿನ ಆಚೆಗೂ ಒಂದು ಇಂಟ್ರೆಸ್ಟಿಂಗ್ ವಾದ ಇದೆ. ಅದೇನಂದ್ರೆ ಭಾರತದಲ್ಲಿನ ಜೀವನವೇ ಉತ್ತಮ ಅನ್ನೋದು. ಯಾಕೆ ಹೀಗೆ ಹೇಳಲಾಗ್ತಿದೆ? ಬನ್ನಿ, ಇದರ ಹಿಂದಿರೋ ಐದು ಪ್ರಮುಖ ಕಾರಣಗಳನ್ನ ಇವತ್ತಿನ ವಿಶ್ಲೇಷಣೆಯಲ್ಲಿ ನೋಡೋಣ. ಸೊ ಈ ಇಡೀ ಚರ್ಚೆಯ ಮೂಲ ಪ್ರಶ್ನೆ ಒಂದೇ: ವಿದೇಶಕ್ಕೆ ಹೋಗೋ ಕನಸಿಗೆ ನಾವು ಅತಿಯಾದ ಮಹತ್ವ ಕೊಡ್ತಾ ಇದ್ದೀವಾ? ಈ ಪ್ರಶ್ನೆ ನಮ್ಮ ಇವತ್ತಿನ ಈ ಮಾತುಕತೆಗೆ ಅಡಿಪಾಯ. ಈ ವಾದ ಇದೆಯಲ್ಲ, ಇದು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಕಥೆಯನ್ನ ನಮ್ಮ ಮುಂದೆ ಇಡುತ್ತೆ. ಬೇರೆ ದೇಶಗಳಲ್ಲಿ ಸಿಗದಂತಹ ಕೆಲವು ವಿಶೇಷ ಅನುಕೂಲಗಳು ಭಾರತದಲ್ಲಿವೆ ಅಂತ ಹೇಳುತ್ತೆ. ಹಾಗಿದ್ರೆ ಆ ಐದು ಪ್ರಮುಖ ಪಾಯಿಂಟ್ಸ್ ಯಾವುದು? ಒಂದೊಂದಾಗಿ ನೋಡೋಣ. ಸರಿ, ಹಾಗಾದ್ರೆ ಬನ್ನಿ, ನಮ್ಮ ಮೊದಲನೇ ಪಾಯಿಂಟ್ ಕಡೆಗೆ ಹೋಗೋಣ. ಅದೇ ಫಿನ್ಟೆಕ್ ಕ್ರಾಂತಿ. ಭಾರತದ ಡಿಜಿಟಲ್ ಪೇಮೆಂಟ್ ಸಿಸ್ಟಮ್ ಹೇಗೆ ಇಡೀ ಜಗತ್ತಿಗೆ ಮಾದರಿ ಆಗಿದೆ ಅನ್ನೋದನ್ನ ಇದು ವಿವರಿಸುತ್ತೆ. ಅಬ್ಬಾ, ಈ ನಂಬರ್ ನೋಡಿ, ನಿಜಕ್ಕೂ ಶಾಕ್ ಆಗತ್ತೆ. ಪ್ರತಿ ತಿಂಗಳು ಭಾರತದಲ್ಲಿ ನಡೆಯೋ ಯುಪಿಐ ಟ್ರಾನ್ಸಾಕ್ಷನ್ಸ್ಗಳ ಸಂಖ್ಯೆ ಬರೋಬ್ಬರಿ ಹನ್ನೆರಡು ಬಿಲಿಯನ್, ಅಂದ್ರೆ ಹನ್ನೆರಡು ಕೋಟಿ. ಯೋಚನೆ ಮಾಡಿ, ನಮ್ಮ ಡಿಜಿಟಲ್ ಪೇಮೆಂಟ್ ಸಿಸ್ಟಮ್ ಎಷ್ಟು ಪವರ್ಫುಲ್ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಪ್ರೂಫ್ ಬೇಕಾ? ನಮ್ಮ ಡೈಲಿ ಲೈಫ್ನಲ್ಲಿ ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಪರ್ಫೆಕ್ಟ್ ಉದಾಹರಣೆ. ನೋಡಿ, ಭಾರತದಲ್ಲಿ ಯಾವುದೋ ಒಂದು ಬೀದಿ ಬದಿಯ ಚಹಾ ಅಂಗಡಿಯಲ್ಲಿ ಜಸ್ಟ್ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಒಂದೇ ಸೆಕೆಂಡ್ನಲ್ಲಿ ಹತ್ತು ರೂಪಾಯಿ ಕೊಟ್ಬಿಡ್ಬೋದು. ಆದರೆ ನ್ಯೂಯಾರ್ಕ್ ಥರದ ದೊಡ್ಡ ದೊಡ್ಡ ಸಿಟಿಗಳಲ್ಲೇ ಇವತ್ತಿಗೂ ಕ್ರೆಡಿಟ್ ಕಾರ್ಡ್ಗೋಸ್ಕರ ಪರ್ಸ್ ಹುಡ್ಕಾಡಬೇಕು. ಎಂತಹ ವ್ಯತ್ಯಾಸ ಅಲ್ವಾ? ಸರಿ, ಈಗ ನಮ್ಮ ಎರಡನೇ ಪಾಯಿಂಟ್ಗೆ ಬರೋಣ, ಸುಲಭವಾಗಿ ಸಿಗೋ ಲಕ್ಸುರಿ ಲೈಫ್. ಅಂದ್ರೆ ಭಾರತದ ಮಿಡಲ್ ಕ್ಲಾಸ್ ಜನರು ಹೇಗೆ ಒಂದು ಒಳ್ಳೆ ಲೈಫ್ ಸ್ಟೈಲನ್ನ ಎಂಜಾಯ್ ಮಾಡ್ತಾರೆ ಅನ್ನೋದು. ಈ ಒಂದು ಲೈನ್ ಕೇಳಿ, ಭಾರತದಲ್ಲಿ ಮಧ್ಯಮ ವರ್ಗದವರು ಬದುಕೋ ಜೀವನವನ್ನ ಪಶ್ಚಿಮದ ದೇಶಗಳಲ್ಲಿ ಐಷಾರಾಮಿ ಅಂತ ಕರೀತಾರೆ. ಇದು ಲಕ್ಷುರಿ ಅನ್ನೋ ಪದದ ಅರ್ಥವನ್ನೇ ಚೇಂಜ್ ಮಾಡುವಂತಿದೆ ಅಲ್ವೇ? ಈ ಕಂಪ್ಯಾರಿಸನ್ ನೋಡಿ. ಇಂಡಿಯಾದಲ್ಲಿ ಮನೆ ಕೆಲಸಕ್ಕೆ ಅಂತ ಯಾರಾದರೂ ಸಹಾಯಕ್ಕೆ ಇರ್ತಾರೆ. ಇದರಿಂದ ನಿಮ್ ಕೆರಿಯರ್ ಮೇಲೆ, ನಿಮ್ ಕನಸುಗಳ ಮೇಲೆ ಪೂರ್ತಿಯಾಗಿ ಫೋಕಸ್ ಮಾಡ್ಬೋದು. ಆದರೆ ಫಾರಿನ್ನಲ್ಲಿ ಅಲ್ಲಿ ಒಬ್ಬ ಡ್ರೈವರ್ ಅಥವಾ ಕುಕ್ ಇಟ್ಕೊಳ್ಳೋದಂದ್ರೆ ಅಷ್ಟರಲ್ಲೇ ಜೇಬ್ ಖಾಲಿ ಆಗುತ್ತೆ. ಸರಿ, ಈಗ ಮೂರನೇ ಪಾಯಿಂಟ್, ಭಾರತದ twenty four by seven economy. ಅಂದ್ರೆ ಇಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸರ್ವಿಸ್ ಸಿಗುತ್ತೆ. ಮಧ್ಯರಾತ್ರಿಯಲ್ಲೂ ಬೇಕು ಅಂದ್ರೆ ಬಿಸಿ ಬಿಸಿ ಊಟ ಮನೆ ಬಾಗ್ಲಿಗೆ ಬರುತ್ತೆ. ಭಾರತದ ಸಿಟಿಗಳ ಸ್ಪೀಡ್ಗೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಇಲ್ಲಿ ರಾತ್ರಿ ಒಂದು ಗಂಟೆಗೂ ಬಿಸಿ ಬಿಸಿ ಬಿರಿಯಾನಿ ಆರ್ಡರ್ ಮಾಡ್ಬೋದು. ಆದ್ರೆ ಬೇರೆ ದೇಶದ ಎಷ್ಟೋ ದೊಡ್ಡ ಸಿಟಿಗಳಲ್ಲಿ ಸಂಜೆ ಎಂಟು ಗಂಟೆ ಅಷ್ಟೊತ್ತಿಗೆ ಕಿಚನ್ ಕ್ಲೋಸು. ಅದಕ್ಕೇನೆ ಇಂಡಿಯಾ ನೆವರ್ ಸ್ಲೀಪ್ಸ್ ಅಂತ ಹೇಳೋದು. ಸ್ವಿಗ್ಗಿ, ಝೊಮ್ಯಾಟೊ ಥರ ಸರ್ವಿಸ್ಗಳು ಜಸ್ಟ್ ಹತ್ತು ನಿಮಿಷದಲ್ಲಿ ನಮಗೆ ಬೇಕಾಗಿದ್ದನ್ನ ತಂದುಕೊಡುತ್ತೆ. ಇದು ಇಲ್ಲಿನ ಲೈಫ್ ಸ್ಟೈಲ್ಗೆ ಒಂದು ಒಳ್ಳೆ ಉದಾಹರಣೆ.
ಓಕೆ, ಇಲ್ಲಿವರೆಗೂ ದುಡ್ಡು, ಅನುಕೂಲಗಳ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮ ನಾಲ್ಕನೇ ಪಾಯಿಂಟ್ಗೆ ಬರೋಣ. ಇದು ಸೋಷಿಯಲ್ ಕನೆಕ್ಷನ್ ಬಗ್ಗೆ. ಅಂದ್ರೆ ನಮ್ಮ ಸಾಮಾಜಿಕ ಮತ್ತು ಫ್ಯಾಮಿಲಿ ಬಾಂಡಿಂಗ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದ್ರ ಬಗ್ಗೆ. ಭಾರತದ ಜೀವನದಲ್ಲಿರುವ ಈ ಬ್ಯೂಟಿ ನೋಡಿ. ಇಲ್ಲಿ ಅಕ್ಕಪಕ್ಕದ ಮನೆಯವರೇ ನಮ್ಮ ಫ್ಯಾಮಿಲಿ ತರಹ ಆಗ್ತಾರೆ. ಮಕ್ಕಳನ್ನ ಬೆಳೆಸೋಕೆ ಇಡೀ ಕಮ್ಯುನಿಟಿನೇ ಸಪೋರ್ಟ್ ಮಾಡುತ್ತೆ. ಹಬ್ಬಗಳು ಅಂದ್ರೆ ಸುಮ್ಮನೆ ಆಚರಣೆ ಅಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಎಂಜಾಯ್ ಮಾಡೋ ಒಂದು ಇಮೋಷನಲ್ ಈವೆಂಟ್. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಒಬ್ಬಂಟಿ ಅನ್ಸೋದೇ ಇಲ್ಲ. ಸರಿ, ಈಗ ನಮ್ಮ ಐದನೇ ಮತ್ತು ಕೊನೆಯ ಪಾಯಿಂಟ್ಗೆ ಬಂದ್ವಿ. ಇದು ಹೆಲ್ತ್ ಕೇರ್ ಬಗ್ಗೆ. ಇಲ್ಲಿ ಆರೋಗ್ಯ ಸೇವೆಗಳು ಎಷ್ಟು ಫಾಸ್ಟಾಗಿ ಮತ್ತು ಈಸಿಯಾಗಿ ಸಿಗುತ್ತೆ ಅನ್ನೋದ್ರ ಮೇಲೆ ಫೋಕಸ್ ಮಾಡೋಣ. ಹೆಲ್ತ್ ಕೇರ್ ವಿಷಯದಲ್ಲಿರೋ ಈ ವ್ಯತ್ಯಾಸವನ್ನ ಸ್ವಲ್ಪ ಯೋಚನೆ ಮಾಡಿ. ಭಾರತದಲ್ಲಿ ಒಂದು ಸಣ್ಣ ಪ್ರಾಬ್ಲಮ್ಗೆ ಕ್ಲಿನಿಕ್ಗೆ ಹೋದ್ರೆ ಕೆಲವೇ ಗಂಟೆಗಳಲ್ಲಿ ಡಾಕ್ಟರ್ನ ಮೀಟ್ ಮಾಡ್ಬೋದು. ಆದ್ರೆ ಬೇರೆ ದೇಶಗಳಲ್ಲಿ ಒಂದು ಅಪಾಯಿಂಟ್ಮೆಂಟ್ಗೆ ಎರಡು ವಾರ ಕಾಯ್ಬೇಕು ಅಥವಾ ಎಮರ್ಜೆನ್ಸಿ ರೂಮ್ನಲ್ಲಿ ಐದು ಗಂಟೆ ಲೈನಲ್ಲೇ ನಿಲ್ಬೇಕು. ಯಾವುದು ಉತ್ತಮ ಅಂತ ಯೋಚಿಸ್ಬೇಕಾದ ವಿಷಯ ಅಲ್ವಾ? ಭಾರತದಲ್ಲಿ ಹೆಲ್ತ್ ಕೇರ್ ಪ್ರೋಸೆಸ್ ಎಷ್ಟು ಸಿಂಪಲ್ ಆಗಿದೆ ನೋಡಿ. ನೇರವಾಗಿ ಕ್ಲಿನಿಕ್ ಹೋಗೋದು, ಅಲ್ಲಿ ಟೆಸ್ಟ್ ಮಾಡಿಸ್ಕೊಳ್ಳೋದು, ಡಾಕ್ಟರ್ನ ನೋಡೋದು, ತಕ್ಷಣವೇ ಮೆಡಿಸಿನ್ಸ್ ತಗೊಳ್ಳೋದು, ಎಲ್ಲವೂ ಒಂದೇ ದಿನದಲ್ಲಿ ಫಟಾಫಟ್ ಅಂತ ಮುಗಿದೋಗುತ್ತೆ. ಹಾಗಿದ್ರೆ ರಿಯಲ್ ಪ್ರಿವಿಲೇಜ್ ಅಂದ್ರೆ ಏನು? ಈ ವಾದದ ಪ್ರಕಾರ ಅದು ದೊಡ್ಡ ಕಾರು ಅಥವಾ ಬಂಗಲೆ ಅಲ್ಲ. ಬದಲಾಗಿ ಫಾಸ್ಟಾಗಿ, ಈಸಿಯಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಸಿಗೋ ಕ್ವಾಲಿಟಿ ಹೆಲ್ತ್ ಕೇರ್. ಇದೇ ಇವತ್ತಿನ ಜಗತ್ತಿನ ಅಸಲಿ ಲಕ್ಸುರಿ. ಈ ಇಡೀ ಚರ್ಚೆಯ ಸಾರಾಂಶವನ್ನ ಈ ಒಂದು ಬ್ಯೂಟಿಫುಲ್ ಲೈನ್ ಹೇಳುತ್ತೆ. ಇದು ಸಂಪ್ರದಾಯವು ತಂತ್ರಜ್ಞಾನವನ್ನ ಮೀಟ್ ಮಾಡೋ ಜಾಗ, ಅನುಕೂಲವು ಆತ್ಮವನ್ನ ಸೇರೋ ಜಾಗ, ಅದೇ ಭಾರತ ಅಂತ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಐದು ಪಾಯಿಂಟ್ಸ್ ಭಾರತದಲ್ಲಿ ಕೇವಲ ಬದುಕೋದಕ್ಕೆ ಅಲ್ಲ, ಬದಲಿಗೆ ಬೆಳೆಯೋದಕ್ಕೂ ಮತ್ತು ಒಂದು ಒಳ್ಳೆ ಜೀವನ ನಡೆಸೋಕೆ ಸಹಾಯ ಮಾಡುತ್ತೆ ಅನ್ನೋದೇ ಈ ವಾದದ ಮುಖ್ಯ ತಿರುಳು. ಹಾಗಿದ್ರೆ ಈ ಇಡೀ ವಿಶ್ಲೇಷಣೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನು ಇಟ್ಟು ಹೋಗುತ್ತೆ. ಪ್ರಿವಿಲೇಜ್ ಅಂದ್ರೆ ಏನು? ಕ್ವಾಲಿಟಿ ಆಫ್ ಲೈಫ್ ಅಂದ್ರೆ ಏನು? ಬೇರೆ ಬೇರೆ ಕಲ್ಚರ್ಗಳು ಇದನ್ನ ಹೇಗೆ ಡಿಫೈನ್ ಮಾಡ್ತವೆ? ಈ ಪ್ರಶ್ನೆಯ ಬಗ್ಗೆ ಯೋಚನೆ ಮಾಡ್ತಾ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣ.